ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ಈ ಸಮಯದಲ್ಲಿ ದೇವರು ಕೊಡ್ತಿರುವಂತಹ ಅದ್ಭುತವಾದ 5 ವರಗಳು ಇವರ ಜೀವನ ಹೇಗೆ ಬದಲಾಗುತ್ತದೆ, ಏಕೆ ಬದಲಾಗುತ್ತದೆ ಮತ್ತು ಯಾವ ರೀತಿ ಶಕ್ತಿಶಾಲಿ ವರವನ್ನು ಬರಮಾಡಿಕೊಳ್ತಿದ್ದಾರೆ. ಒಟ್ಟಾರೆಯಾಗಿ ಫೆಬ್ರವರಿ ತಿಂಗಳು ಈ ರಾಶಿಯವರ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗೆ ಕೊಟ್ಟಿರುವಂತಹ ಅದ್ಭುತವಾದ 5 ವರಗಳೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಂದೇಹವಿಲ್ಲದೆ ಈ ರಾಶಿಯವರು ಶ್ರೀಮಂತಿಕೆಯನ್ನು, ನೆಮ್ಮದಿಯನ್ನು ಮತ್ತು ಆತ್ಮಸಂತೃಪ್ತಿಯನ್ನು ಕಂಡುಕೊಳ್ತಾರೆ. ಹಾಗಾದರೆ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದವರಿಗೆ ಅದ್ಭುತವಾಗಿ ದೇವರು ಕೊಟ್ಟಿರುವಂತಹ ಅಮೂಲ್ಯವಾದ ವರಗಳ ಬಗ್ಗೆ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಒಂದು ಪ್ರತಿಯೊಂದು ಮಾತನ್ನು ನೀವು ಅರ್ಥ ಮಾಡಿಕೊಳ್ಳುವ ಮೂಲಕ ದೇವರು ಕೊಟ್ಟಿರುವಂತಹ ಅದ್ಭುತವಾದ ವರವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಮೊದಲನೇದಾಗಿ ವೃಷಭ ರಾಶಿಯವರಿಗೆ ದೇವರು ಕೊಟ್ಟ ಅತ್ಯಂತ ಅಮೂಲ್ಯವಾದ ಉಡುಗೊರೆ ಅಂದರೆ ಅಚಲವಾದ ಸಹನೆ. ಈ ಸಹನೆ ಸಾಮಾನ್ಯ ಸಹನೆ ಅಲ್ಲ, ಇದು ಪರೀಕ್ಷೆಗಳನ್ನು ಸಹಿಸಿ ಕಾಲವನ್ನು ಕಾಯುವಂತಹ ದೈವಿಕ ಶಕ್ತಿ. ವೃಷಭ ರಾಶಿಯವರು ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಅದರ ಒಳಗಡೆ ಕುಸಿದು ಹೋಗುವುದಿಲ್ಲ. ಹೊರಗಿನಿಂದ ಅವರು ಶಾಂತವಾಗಿ ಕಾಣಬಹುದು, ಆದರೆ ಒಳಗಿನಿಂದ ಅವರು ಬೆಂಕಿಯಂತೆ ಉರಿಯುತ್ತಾರೆ. ದೇವರು ಇವರಿಗೆ ಕೊಟ್ಟ ಈ ವರವೇನೆಂದರೆ ಬೇಗ ಫಲ ಕೊಡದೆ ತಡವಾಗಿ ಆದರೆ ಶಾಶ್ವತವಾದ ಫಲ ಕೊಡುವ ಸಾಮರ್ಥ್ಯ. ಬಹುತೇಕ ಜನ ಅರ್ಧ ದಾರಿಯಲ್ಲೇ ಕೈ ಬಿಡುವ ಸಮಯದಲ್ಲಿ ವೃಷಭ ರಾಶಿಯವರು ಮೌನವಾಗಿ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಸಾಲ, ಅವಮಾನ, ನಿರ್ಲಕ್ಷ್ಯ, ಕಣ್ಣೀರು ಎಲ್ಲವನ್ನ ಸಹಿಸಿಕೊಂಡು ನನ್ನ ಸಮಯ ಬರಬೇಕೆಂದು ನಂಬಿಕೆಯಿಂದ ಬದುಕುತ್ತಾರೆ. ಈ ರಾಶಿಯವರಿಗೆ ದೇವರು ಕೊಡುತ್ತಿರುವಂತಹ ವಿಶೇಷವಾದ ಶಕ್ತಿ ಇವರ ಜೀವನವನ್ನು ಬದಲಾಯಿಸಬಲ್ಲ ಏಳಿಗೆ ಯಶಸ್ಸನ್ನು ಸಂಪೂರ್ಣವಾಗಿ ಒಟ್ಟಾರೆಯಾಗಿ ಶಾಶ್ವತವಾದ ನಂಬಿಕೆಯಿಂದ ಶಕ್ತಿಯನ್ನು ಹುಟ್ಟುಹಾಕುತ್ತದೆ. ಒಟ್ಟಾರೆ ದೇವರು ಇವರಿಗೆ ಕಲಿಸಿದ್ದೇ ಇದನ್ನು. ನೋವು ಶಾಶ್ವತವಲ್ಲ, ಆದರೆ ಸಹನೆ ಶಾಶ್ವತವಾದ ಶಕ್ತಿ. ಈ ಸಹನೆಯ ಕಾರಣಕ್ಕೆ ವೃಷಭ ರಾಶಿಯವರು ಜೀವನದಲ್ಲಿ ತಡವಾಗಿ ಆದರೂ ಗಟ್ಟಿಯಾಗಿ ನಿಲ್ಲುತ್ತಾರೆ. ಅವರ ಗೆಲುವು ಶಬ್ದ ಮಾಡದೆ ಬರುತ್ತದೆ, ಆದರೆ ಬಂದ ಮೇಲೆ ಯಾರು ಕಿತ್ತುಕೊಳ್ಳಲಾರದಷ್ಟು ಗಟ್ಟಿಯಾಗಿರುತ್ತದೆ. ಒಟ್ಟಾರೆಯಾಗಿ ದೇವರು ಇವರಿಗೆ ಸ್ಥಿರತೆ ಮತ್ತು ನಂಬಿಕೆ ಅನ್ನುವಂತಹ ದೈವಿಕವಾದ ವಿಶೇಷವಾದ ಶಕ್ತಿಯನ್ನು ಕೂಡ ಕೊಡ್ತಿದ್ದಾರೆ. ವೃಷಭ ರಾಶಿಯವರಿಗೆ ದೇವರು ಕೊಟ್ಟ ಎರಡನೇ ಅದ್ಭುತವಾದ ವರವೆಂದರೆ ಸ್ಥಿರತೆ ಮತ್ತು ನಂಬಿಕೆ. ಈ ರಾಶಿಯವರು ಜೀವನದಲ್ಲಿ ಏನನ್ನಾದರೂ ಕೂಡ ನಂಬಿದರೆ ಕೊನೆಯ ಉಸಿರಿರುವವರೆಗೂ ಕೂಡ ಆ ನಂಬಿಕೆಯನ್ನು ಕಾಪಾಡ್ತಾರೆ. ಸ್ನೇಹವಾಗಲಿ, ಪ್ರೀತಿಯಾಗಲಿ, ಕೆಲಸವಾಗಲಿ ಮಧ್ಯದಲ್ಲಿ ಬಿಟ್ಟು ಹೋಗುವ ಸ್ವಭಾವ ಇವರದ್ದಲ್ಲ. ದೇವರು ವರವ ಹೃದಯದಲ್ಲಿ ಈ ರೀತಿ ಅವರ ಜೀವನದಲ್ಲಿ ಒಮ್ಮೆ ಹಿಡಿದರೆ ಬಿಡದೇ ಇರುವಂತಹ ಎಂಬ ದೈವಿಕ ಗುಣವನ್ನು ತುಂಬುತ್ತಿದ್ದಾನೆ. ಇದರಿಂದ ಕೆಲವೊಮ್ಮೆ ವೃಷಭ ರಾಶಿಯವರು ಮೋಸಕ್ಕೆ ಒಳಗಾಗ್ತಾರೆ. ಜನರು ಇವರ ಒಳ್ಳೆಯತನವನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ಆದರೂ ದೇವರು ಈ ವರವನ್ನು ಕಿತ್ತುಕೊಳ್ಳೋದಿಲ್ಲ. ಏಕೆಂದರೆ ಇದೇ ಗುಣ ಇವರನ್ನ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಸ್ಥಿರತೆಯಿಂದ ಮಾಡಿದ ಕೆಲಸ ಎಂದಿಗೂ ಕೂಡ ವ್ಯರ್ಥವಾಗುವುದಿಲ್ಲ. ಇಂದು ಫಲ ಸಿಗದೇ ಇದ್ದರೂ ನಾಳೆ ಅದೇ ನಂಬಿಕೆಯಿಂದ ದೇವರಿಗೆ ಆಶೀರ್ವಾದದಿಂದ ಮರಳುತ್ತದೆ. ಒಟ್ಟಾರೆಯಾಗಿ ದೇವರು ವೃಷಭ ರಾಶಿಯವರ ಪರೀಕ್ಷೆ ಮಾಡ್ತಾನೆ, ಆದರೆ ಕೈ ಬಿಡೋದಿಲ್ಲ. ಇವರ ಜೀವನದಲ್ಲಿ ನಿಧಾನವಾದ ಏರಿಕೆ ಇರುತ್ತದೆ, ಆದರೆ ಒಮ್ಮೆ ಏರಿದ ಮೇಲೆ ಕೆಳಗೆ ಬೀಳುವ ಶಕ್ತಿ ಯಾರಿಗೂ ಕೂಡ ಇರೋದಿಲ್ಲ. ಈ ಸ್ಥಿರತೆಯೇ ಇವರ ದೈವಿಕವಾದ ರಕ್ಷಣಾ ಕವಚವಾಗಿರುತ್ತೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರು ಅತ್ಯಂತ ಶಕ್ತಿಶಾಲಿ ಮತ್ತು ಆಶೀರ್ವಾದದಿಂದ ಬದುಕಿರುವಂತಹ ಜನರಾಗಿರ್ತಾರೆ. ಇನ್ನು ಅದ್ಭುತವಾದ ಮೂರನೇ ವರ ಅಂದರೆ ಹಣ ಮತ್ತು ಸಂಪತ್ತಿನ ಮೇಲೆ ದೇವರ ಕೃಪೆ. ವೃಷಭ ರಾಶಿಯವರಿಗೆ ದೇವರು ಕೊಟ್ಟ ಮೂರನೇ ಮಹಾವರವೆಂದರೆ ಸಂಪತ್ತಿನ ಯೋಗ. ಈ ರಾಶಿಯವರು ದುಡ್ಡನ್ನು ಹಗುರವಾಗಿ ಕಾಣೋದಿಲ್ಲ. ಪ್ರತಿಯೊಂದು ರೂಪಾಯಿಗೂ ಕೂಡ ಬೆಲೆ ಗೊತ್ತಿರುವಂಥವರು. ದೇವರು ಇವರಿಗೆ ಹಣವನ್ನು ಕಷ್ಟದ ಮೂಲಕ ಕಲಿಸುತ್ತಾನೆ, ಆದರೆ ಅದನ್ನು ಉಳಿಸಿಕೊಳ್ಳುವಂತಹ ಬುದ್ಧಿಯನ್ನು ಸಹ ನೀಡಿರುತ್ತಾನೆ. ವೃಷಭ ರಾಶಿಯವರು ಜೀವನದಲ್ಲಿ ಮೊದಲಿನಿಂದಲೇ ಐಶ್ವರ್ಯವಂತರಾಗಲಾರರು, ಆದರೆ ಹಂತ ಹಂತವಾಗಿ ಸಂಪತ್ತನ್ನು ಕಟ್ಟಿಕೊಳ್ತಾರೆ. ಇವರ ಕೈಯಲ್ಲಿ ಹಣ ನಿಲ್ಲುತ್ತದೆ, ಓಡಿ ಹೋಗೋದಿಲ್ಲ. ಇದು ದೇವರು ಕೊಟ್ಟ ಅಪರೂಪದ ವರ. ಅನೇಕ ಜನರು ದುಡಿದರೂ ಕೂಡ ಉಳಿಸಲು ಆಗುತ್ತಿಲ್ಲ, ಆದರೆ ವೃಷಭ ರಾಶಿಯವರು ನಿಧಾನವಾಗಿ ಶಾಂತವಾಗಿ ತಮ್ಮ ಭವಿಷ್ಯವನ್ನು ಕಟ್ಟುತ್ತಾರೆ. ದೇವರು ಇವರಿಗೆ ಕಲಿಸಿದ್ದೇ ಇದು. ಹಣಕ್ಕಿಂತ ಶ್ರಮ ದೊಡ್ಡದು. ಅದಕ್ಕಾಗಿಯೇ ಇವರ ಸಂಪತ್ತು ಶಾಶ್ವತವಾಗಿರುತ್ತದೆ. ಜೀವನದ ಒಂದು ಹಂತದಲ್ಲಿ ವೃಷಭ ರಾಶಿಯವರು ತಮ್ಮ ಹಿಂದಿನ ಎಲ್ಲ ಕಷ್ಟಗಳನ್ನು ನೆನೆಸಿ ಕಣ್ಣೀರು ಹಾಕುವಷ್ಟು ಸಂತೋಷವನ್ನು ಅನುಭವಿಸುತ್ತಾರೆ. ಇದು ದೇವರ ನ್ಯಾಯವಾಗಿರುತ್ತದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರ ಜೀವನದಲ್ಲಿ ಬದಲಾವಣೆ ದೊಡ್ಡ ಮಟ್ಟದಲ್ಲಿ ಸಿಗುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದ್ಭುತವಾಗಿ ನಾಲ್ಕನೇದಾಗಿ ಕುಟುಂಬ ಮತ್ತು ಸಂಬಂಧದಲ್ಲಿ ಕಾಪಾಡುವಂತಹ ಶಕ್ತಿ, ತಾಳ್ಮೆ, ಧೈರ್ಯ, ಸಹನೆ ಎಲ್ಲವನ್ನ ತುಂಬಿ ಕಳಿಸಿರ್ತಕ್ಕಂಥ ದೇವರು ಈ ರಾಶಿ ಚಕ್ರದವರಿಗೆ ಕುಟುಂಬದ ಬಂಧನದ ಶಕ್ತಿಯನ್ನು ಕೂಡ ನೀಡಿದ್ದಾರೆ. ಈ ರಾಶಿಯವರು ಕುಟುಂಬಕ್ಕಾಗಿ ತಮ್ಮ ಆಸೆಗಳನ್ನು ಕೂಡ ತ್ಯಾಗ ಮಾಡಬಲ್ಲರು. ತಂದೆ, ತಾಯಿ, ಮಕ್ಕಳು, ಸಹೋದರರು, ಬೇರೆಯವರಿಗಾಗಿ ವೃಷಭ ರಾಶಿಯವರು ತಮ್ಮ ನೋವನ್ನೇ ಮರೆತು ಬಿಡುತ್ತಾರೆ. ದೇವರು ಇವರ ಹೃದಯವನ್ನು ಮೃದುವಾಗಿ ನಿರ್ವಹಿಸಿದ್ದಾನೆ. ಅಷ್ಟೇ ಅಲ್ಲದೆ ಸಂಬಂಧಗಳು ಮುರಿದು ಹೋಗುವಂತಹ ಕಾಲದಲ್ಲಿ ವೃಷಭ ರಾಶಿಯವರು ಅವುಗಳನ್ನು ಪುನಃ ಜೋಡಿಸುವ ಕೆಲಸ ಮಾಡ್ತಾರೆ. ಕೆಲವೊಮ್ಮೆ ಇವರ ಒಳ್ಳೆಯತನಕ್ಕೆ ಬೆಲೆ ಸಿಗೋದಿಲ್ಲ, ಗೌರವ ಸಿಗೋದಿಲ್ಲ. ಆದರೂ ದೇವರು ಎಲ್ಲವನ್ನ ಗಮನಿಸುತ್ತಾನೆ. ಕಾಲ ಬಂದಾಗ ಇವರ ಕುಟುಂಬವೇ ಇವರ ಶಕ್ತಿಯಾಗುತ್ತದೆ. ಒಂಟಿತನ ಇವರ ಜೀವನದಲ್ಲಿ ಹೆಚ್ಚು ಕಾಲ ಉಳಿಯೋದಿಲ್ಲ. ದೇವರು ಇವರ ಮನೆಗೆ ಶಾಂತಿ ಮತ್ತು ನೆಮ್ಮದಿಯನ್ನು ಕೊಡ್ತಾನೆ. ಈ ವರದಿಂದಲೇ ವೃಷಭ ರಾಶಿಯವರು ವೃದ್ಧಾಪ್ಯದಲ್ಲಿ ಒಂಟಿಯಾಗಿರೋದಿಲ್ಲ. ಇವರಿಗೆ ಸಂಪೂರ್ಣವಾಗಿ ದೇವರ ಆಶೀರ್ವಾದ, ಕುಟುಂಬದ ಬೆಂಬಲ ಶಾಶ್ವತವಾಗಿರೋದ್ರಿಂದ ಕುಟುಂಬದ ರೂಪದಲ್ಲೇ ಇರ್ತದೆ. ಒಟ್ಟಾರೆ ಈ ರಾಶಿಯವರು ಎಲ್ಲರ ಜೊತೆ ನೆಮ್ಮದಿಯ ಒಂದು ಸಂತೃಪ್ತಿಯ ಜೀವನವನ್ನು ನಡೆಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮೌನವಾಗಿ ಸಹಿಸಿ ಮೌನವಾಗಿ ಗೆಲ್ಲುವಂತಹ ದೈವಿಕವಾದ ಭಾಗ್ಯ. ಹೌದು, ಅದ್ಭುತವಾಗಿರುವಂತಹ ವೃಷಭ ರಾಶಿಯವರ ಜೀವನದಲ್ಲಿ ಈ ಒಂದು ವರವು ಅವರ ಜೀವನವನ್ನು ಬದಲಾಯಿಸುತ್ತದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ದೇವರು ಕೊಟ್ಟ ಐದನೇ ಮತ್ತು ಅತ್ಯಂತ ಶಕ್ತಿಶಾಲಿ ವರವೇ ಮೌನದ ಜಯ. ಈ ರಾಶಿಯವರು ತಮ್ಮ ನೋವನ್ನು ಜಗತ್ತಿಗೆ ಹೇಳಿಕೊಳ್ಳೋದಿಲ್ಲ. ಒಳಗೆ ಕಣ್ಣೀರು ಹಾಕುತ್ತಾರೆ, ಆದರೆ ಹೊರಗೆ ನಗುತ್ತಿರುತ್ತಾರೆ. ದೇವರು ಇವರನ್ನು ವಿಶೇಷವಾಗಿ ಆರಿಸಿಕೊಂಡಿದ್ದಾನೆ. ಏಕೆಂದರೆ ಮೌನವಾಗಿ ಸಹಿಸುವವರು ಮಾತ್ರ ದೊಡ್ಡ ಗೆಲುವಿಗೆ ಅರ್ಹರು.
ವೃಷಭ ರಾಶಿಯವರ ಜೀವನದಲ್ಲಿ ಅನ್ಯಾಯ ಆಗಬಹುದು, ತಿರಸ್ಕಾರ ಆಗಬಹುದು, ಆದರೂ ಅವರು ಪ್ರತೀಕಾರದ ದಾರಿಯಲ್ಲಿ ಹೋಗೋದಿಲ್ಲ. ದೇವರ ಮೇಲಿನ ನಂಬಿಕೆಯಿಂದ ಕಾಯುತ್ತಾರೆ ಮತ್ತು ದೇವರು ಕೂಡ ಇವರನ್ನು ನಿರಾಸೆಗೊಳಿಸೋದಿಲ್ಲ. ಸಮಯ ಬಂದಾಗ ಇವರ ಜೀವನವೇ ಉತ್ತರ ಕೊಡುತ್ತದೆ. ಇವರ ಗೆಲುವು ಜೋರಾಗಿ ಘರ್ಷಣೆ ಮಾಡದೆ ಬರುತ್ತದೆ. ಆದರೆ ಅದನ್ನು ನೋಡಿದವರು ಇವನು ಇಷ್ಟೆಲ್ಲ ಸಾಧನೆ ಮಾಡುತ್ತಾನೆಂದು ಊಹಿಸೇ ಇರಲಿಲ್ಲ ಎಂದು ಹೇಳುತ್ತಾರೆ. ಇದು ದೇವರು ಕೊಟ್ಟಂತಹ ಅದ್ಭುತವಾದ ವರ. ಮೌನವಾಗಿ ಸಹಿಸಿ ಮೌನವಾಗಿ ಗೆಲ್ಲುವಂತಹ ಭಾಗ್ಯ. ಒಟ್ಟಾರೆಯಾಗಿ ವೃಷಭ ರಾಶಿಯವರ ಜೀವನ ಇನ್ನು ಮುಂದೆ ಮಹತ್ತರವಾದ ಭವಿಷ್ಯದ ಕಡೆಗೆ ನಡೆಯುತ್ತದೆ. ಹೌದು ವೃಷಭ ರಾಶಿಯವರೇ, ಈ ಸಾಲುಗಳನ್ನು ಕೇಳುತ್ತಿರುವ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಯಾರಿಗೂ ಹೇಳಲಾಗದ ನೋವು ಒಂದಾದರೂ ಇರಲೇಬೇಕು. ನೀವು ಜೋರಾಗಿ ಅತ್ತಿಲ್ಲ, ನೀವು ಜಗತ್ತಿಗೆ ನಿಮ್ಮ ದುಃಖವನ್ನು ತೋರಿಸಿಲ್ಲ, ಆದರೆ ದೇವರಿಗೆ ಮಾತ್ರ ಗೊತ್ತು ಎಷ್ಟು ರಾತ್ರಿ ನೀವು ತುಂಬಿದ ಹೃದಯದ ಕಣ್ಣೀರನ್ನು ಇಟ್ಟಿದ್ದೀರಾ. ನೀವು ಎಲ್ಲರಿಗಾಗಿ ನಿಂತರಿ, ಆದರೆ ನಿಮಗಾಗಿ ನಿಲ್ಲುವವರು ಯಾರೂ ಇರಲಿಲ್ಲ. ನೀವು ಕುಟುಂಬಕ್ಕಾಗಿ ತ್ಯಾಗ ಮಾಡಿದರು, ಆದರೆ ನಿಮ್ಮ ತ್ಯಾಗವನ್ನು ಯಾರೂ ಗಮನಿಸಿಲ್ಲ. ನೀವು ಸಹನೆ ತೋರಿಸಿದ್ದೀರಾ, ಆದರೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅದನ್ನು ನಿಮ್ಮ ದೌರ್ಬಲ್ಯತೆ ಎಂದುಕೊಂಡರು. ವೃಷಭ ರಾಶಿಯವರೇ, ನೀವು ಸುಮ್ಮನಿದ್ದೀರಿ, ಆದರೆ ನಿಮಗೆ ನೋವು ಇದೆ ಅಂದುಕೊಂಡರು. ಎಲ್ಲರೂ ಕೂಡ ಎಲ್ಲ ನಿಮ್ಮ ತೊಂದರೆಗಳನ್ನು ಯಾರೂ ಅನುಭವಿಸೋಕೆ ಬರಲಿಲ್ಲ, ನಿಮ್ಮ ಜೊತೆಗೆ ನಿಂತು ನಿಮ್ಮ ಕಷ್ಟಗಳನ್ನು ಕೇಳಿಲ್ಲ, ನೀವು ಮಾತನಾಡಲಿಲ್ಲ, ಆದರೆ ನಿಮಗೆ ಏನೂ ಆಗುತ್ತಿಲ್ಲ ಅಂದುಕೊಂಡರು. ಆದರೆ ದೇವರು ನೋಡುತ್ತಿದ್ದಾನೆ ನಿಮ್ಮ ಮೌನದ ಹಿಂದಿರುವಂತಹ ಚಂಡಮಾರುತ, ನಿಮ್ಮ ನಗುವಿನ ಹಿಂದಿನ ಕಣ್ಣೀರನ್ನು. ನೀವು ಎಷ್ಟು ಬಾರಿ ದೇವರನ್ನು ಕೇಳಿದ್ದೀರೋ ಗೊತ್ತಾ? ನಾನು ಏನು ತಪ್ಪು ಮಾಡಿದ್ದೆ, ನನಗೇಕೆ ಇಷ್ಟು ಕಷ್ಟ, ನಾನು ಯಾಕೆ ಸುಖವಾಗಿಲ್ಲ, ನಾನು ಇಷ್ಟು ದಿನ ಸಹಿಸಿದ್ದಕ್ಕೆ ಉತ್ತರ ಯಾವಾಗ? ಈ ಪ್ರಶ್ನೆಗಳಿಗೆ ದೇವರು ಮೌನವಾಗಿ ಉತ್ತರವನ್ನು ಕೊಡ್ತಿದ್ದಾರೆ. ಅವನು ಮೌನದಲ್ಲೇ ನಿಮ್ಮ ಭವಿಷ್ಯವನ್ನು ಬರೆಯುತ್ತಿದ್ದಾನೆ. ವೃಷಭ ರಾಶಿಯವರೇ, ನೀವು ಕುಸಿದಾಗ ಯಾರೂ ಕೈ ಹಿಡಿದಿಲ್ಲ, ನಿಮ್ಮ ಕಷ್ಟದಲ್ಲಿ ಬಿದ್ದಾಗ ಯಾರೂ ಕೂಡ ನಿಮ್ಮನ್ನು ಎತ್ತಲು ಬರಲಿಲ್ಲ. ಆದರೂ ನಿಮ್ಮ ಹೃದಯವನ್ನು ಕಠಿಣ ಮಾಡಿಕೊಳ್ಳಲಿಲ್ಲ. ಇದು ದೇವರು ನಿಮಗೆ ಕೊಟ್ಟ ದೊಡ್ಡ ಗುಣ. ನಿಮ್ಮ ಕಣ್ಣೀರು ವ್ಯರ್ಥವಾಗಿಲ್ಲ, ನಿಮ್ಮ ಪ್ರಾರ್ಥನೆ ಖಾಲಿಯಾಗಿಲ್ಲ, ನಿಮ್ಮ ಸಹನೆ ನಾಶವಾಗಿಲ್ಲ. ದೇವರು ಹೇಳುತ್ತಿದ್ದಾನೆ, ನೀನು ಮೌನವಾಗಿ ಸಹಿಸಿಕೊಂಡದ್ದನ್ನು ನಾನು ಜೋರಾಗಿ ಫಲವನ್ನು ನೀಡ್ತಿದ್ದೇನೆ. ಒಂದು ದಿನ ಬರುತ್ತದೆ, ನೀವು ಹಿಂದೆ ತಿರುಗಿ ನೋಡ್ತೀರಾ. ಇಂದು ನಿಮ್ಮನ್ನು ನೋಯಿಸಿದಂತಹ ಘಟನೆಗಳೇ ನಿಮ್ಮ ಶಕ್ತಿಯ ಮೂಲವಾಗಿರುತ್ತದೆ. ವೃಷಭ ರಾಶಿಯವರೇ, ನಿಮ್ಮ ಜೀವನದಲ್ಲಿ ತಡವಾಗಿ ಅಂದರೆ ಅದು ನಿರಾಕರಣೆ ಅಲ್ಲ, ಅದು ತಯಾರಿಯ ಸಿದ್ಧತೆ ಆಗಿದೆ. ದೇವರು ನಿಮ್ಮನ್ನು ಚಿಕ್ಕ ಆಶೀರ್ವಾದಕ್ಕೆ ಅಲ್ಲ, ದೊಡ್ಡ ಬದಲಾವಣೆಗೆ ತಯಾರಿ ಮಾಡ್ತಿದ್ದಾರೆ. ನೀವು ಯಾರಿಗೂ ಹೇಳದೆ ಮಾಡಿದ ಕಣ್ಣೀರಿನ ಪ್ರಾರ್ಥನೆಗಳು, ನೀವು ಒಳಗೊಳಗೆ ಅನುಭವಿಸಿದ ಅವಮಾನಗಳು, ಕಷ್ಟ, ದುಃಖ, ಅನ್ಯಾಯಗಳನ್ನೆಲ್ಲ ದೇವರು ಲೆಕ್ಕ ಹಾಕಿದ್ದಾರೆ. ಒಂದು ದಿನ ನಿಮ್ಮ ಮನೆ ತುಂಬ ಶಾಂತಿ ಇರುತ್ತದೆ, ನಿಮ್ಮ ಜೀವನದಲ್ಲಿ ಸ್ಥಿರವಾದ ಹಣ ಇರುತ್ತದೆ, ನಿಮ್ಮ ಮುಖದಲ್ಲಿ ನಿಜವಾದ ನಗು ಇರುತ್ತದೆ. ಆ ದಿನ ನೀವು ಹೇಳುತ್ತೀರಾ, ಇಷ್ಟು ದಿನ ನಾನು ಏಕೆ ಕಣ್ಣೀರು ಹಾಕಿದೆ ಅಂತ ಅರ್ಥವಾಯಿತು ಅಂತ. ವೃಷಭ ರಾಶಿಯವರೇ, ದಯವಿಟ್ಟು ಈಗ ಕೈ ಬಿಡಬೇಡಿ, ಈ ಹಂತದಲ್ಲಿ ನಿಲ್ಲಬೇಡಿ. ನೀವು ಇಷ್ಟು ದೂರ ಬಂದಿದ್ದರೆ ಇನ್ನೂ ಸ್ವಲ್ಪ ದೂರ ಮಾತ್ರ ಉಳಿದಿದೆ. ನಿಮ್ಮ ಕತೆ ಇನ್ನೂ ಮುಗಿದಿಲ್ಲ, ಇನ್ನು ನಿಮ್ಮ ಉತ್ತಮ ಅಧ್ಯಯನ ಆರಂಭವಾಗುವ ಸಮಯ ಈಗ ಪ್ರಾರಂಭವಾಗ್ತಾ ಇದೆ. ಇಂದು ನೀವು ಅಳುತ್ತಿದ್ದರೆ ನಾಳೆ ನಿಮ್ಮ ಕಣ್ಣೀರೇ ನಿಮ್ಮ ಸಾಕ್ಷಿಯಾಗುತ್ತದೆ, ನಿಮ್ಮ ಮೌನವೇ ನಿಮ್ಮ ವಿಜಯವಾಗುತ್ತದೆ. ದೇವರು ನಿಮ್ಮ ಜೊತೆಗಿದ್ದಾನೆ. ನಿಮ್ಮ ಮುಂದೆ ನಡೆದಿದ್ದರೂ ನಿಮ್ಮ ಹಿಂದೆ ನಿಂತು ನಿಮ್ಮನ್ನು ಕಾಪಾಡುತ್ತಿದ್ದಾನೆ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ತಾಕಿದರೆ ಖಂಡಿತವಾಗಿ ಇದು ಆಕಸ್ಮಿಕವಲ್ಲ.
ಇದು ದೈವಿ ಕೃಪೆಯ ಅನುಗ್ರಹ, ದೇವರ ಸ್ಪಷ್ಟ ಸಂದೇಶ. ಶಾಂತವಾಗಿರಿ, ನಂಬಿಕೆಯಿಂದಿರಿ ವೃಷಭ ರಾಶಿಯವರೇ, ನಿಮ್ಮ ಸಮಯ ಖಂಡಿತವಾಗಿ ಬರುತ್ತದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.